ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ ದುಬೈಗೆ ಹೊರಟಿರ್ತಾನೆ. ಆಗ ರೋಹಿಣಿ ಶೂ ಹಾಕ್ಕೊಳ್ರಿ ಅಂತ ಹೇಳ್ತಾರೆ. ಕಾರಲ್ಲಿ ಇದೆ, ಹಾಕ್ಕೊಳ್ತೀನಿ ಬಿಡಮ್ಮ ಅಂತ ಹೇಳ್ತಾಳೆ. ಮೀನಾ ಕ್ಯಾಬ್ ಬೇಕಾಗಿದ್ದರೆ ಇವ್ರಿಗೆ ಹೇಳ್ಬೋದಿತ್ತಲ್ಲ ಅತ್ತೆ ಅಂತ. ಹಾಂ ಬಂದುಬಿಡು, ಬೆಳಗ್ಗೆ ಬೆಳಗ್ಗೆನೆ ನನ್ನ ಮಗನ ಅದೃಷ್ಟ ನಿನ್ನ ಕೈ ನಿನ್ನ ಗಂಡನ ಕೈಯಲ್ಲಿ ಇಡ್ತಾನೆ, ಹೋಗಿ ಹೋಗಿ ಬೇಗ ಕಾಪಿ ಮಾಡ್ಕೊಂಡು ಬಾ ಅಂತ ಹೇಳ್ತಾನೆ. ಆಗ ರಂಗನಾಥ ಬೇಗ ತೊಗೊಂಡು ಬಾರಮ್ಮ, ಇಲ್ಲಾಂದ್ರೆ ಸುಮ್ಮನೆ ಇರಲ್ಲ ಇವನಂತ. ರವಿ ಹೇಳ್ತಾನೆ, ಶ್ರುತಿ ಬೇಗ ಬೇಗ ಕಟ್ಟು, ಎಷ್ಟೊತ್ತು ಮಾಡ್ತೀಯ ಅಂತ ಹೇಳ್ತಾರೆ. ಅಂದರೆ ತೋರಣ ಕಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಆಗ ಹೌದಪ್ಪ, ನಿನಗೇನು ರೆಸ್ಟೋರೆಂಟಲ್ಲಿ ಸೌಟ್ ತಿರುಗಿಸಿ ತಿರುಗಿಸಿ ಅಭ್ಯಾಸ ಆಗೋಗಿದೆ, ಅದಕ್ಕೆ ನಿನ್ನ ಕೈ ಮುಂದೆ ಇದೆ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಕು ರವಿ ನಿನ್ನ ಡಬ್ಬಿಂಗ್ ಮಾಡಿ ಮಾಡಿ ನಿನ್ನ ಬಾಯಿ ಮುಂದಿದೆ ಅಂತ ಹೇಳ್ಬಿಟ್ಟು ಹೀಗೆ ಹೇಳಿ ತಮಾಷೆ ಮಾಡ್ಕೊತ ತೋರಣನ ಕಟ್ತಾ ಇರ್ತಾರೆ. ಅಲ್ಲಿಗೆ ಸೂರ್ಯ ಎಲ್ಲ ಐಟಮ್ಗಳನ್ನ ತೊಗೊಂಡು ಮೀನಾ ಮೀನಾ ಅಂತ ಕೂಗ್ತಾ ಬರ್ತಾನೆ. ರಂಗನಾಥ, ಏನೋ ನೀನು ಇನ್ನೂ ರೆಡಿ ಆಗಿಲ್ಲ? ಅಲ್ಲಪ್ಪ, ಒಂದೂವರೆ ಕಿಲೋಮೀಟ್ರ್ ಆಗೋಷ್ಟು ಲಿಸ್ಟ್ ಕೊಟ್ಟಿದ್ದಾರೆ ಇವರು, ಒಂದು ಉತ್ತರಕ್ಕಿದ್ರೆ ಒಂದು ದಕ್ಷಿಣ ದಕ್ಷಿಣಕ್ಕಿದೆ, ಇಷ್ಟೊತ್ತಾಯಿತು ತೊಗೊಂಡು ಬರೋಕ್ಕೆ. ಮೀನಾ ಎಲ್ಲ ಸರಿ ಇದೇನೆ ಅಂತ ಚೆಕ್ ಮಾಡ್ಕೊಂಡು ಬಿಡಮ್ಮ, ಆಮೇಲೆ ಅದು ಇಲ್ಲ ಇದಿಲ್ಲ ಅಂತ ಹೇಳಿ ಪೂಜೆ ಟೈಮಲ್ಲಿ ಹೇಳಬೇಡ. ಆಯಿತು ಸರಿ ಬಿಡಿ ಅಂತ ಹೇಳ್ತಾರೆ. ಒಂದು ಸಲ ನೋಡ್ಕೊಂಡು ಬಿಡಮ್ಮ ಅಂತ. ಆಯಿತು ಬಿಡಿ, ಎಲ್ಲ ತಂದಿದ್ದೀರಲ್ಲ ಅಂತ ಹೇಳ್ತಾರೆ. ರವಿ, ಅದಕ್ಕೆ ಇದೆಲ್ಲ ತೋರಣ ಕಟ್ಟೋದು ಮುಗ್ದಿದೆ, ಇನ್ನೇನು ಸ್ವಲ್ಪ ಇದೆ, ಅಷ್ಟರಲ್ಲಿ ಅಡುಗೆಗೆ ಬಂದು ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿ ರೆಡಿಯಾಗಿ ಬರ್ತಾರೆ. ರಂಗನಾಥ್ ಅವರು ಮೀನಂಗೆ, ಅಮ್ಮ ಲಕ್ಷ್ಮಿ ಲಕ್ಷ್ಮಿ ಕೂರಿಸ್ಬೇಕಾ ಅಥವಾ ನಿಮ್ಮ ಅತ್ತೆನೇ ಕೂರಿಸ್ಬೇಕಾ ಅಂತಾರೆ. ಶಾಂತಿ, ಅಯ್ಯೋ ರೋಹಿಣಿನೇ ರೆಡಿ ಮಾಡ್ತೀನಿ ಬನ್ನಿ ಅತ್ತೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ಲು, ಅದಕ್ಕೆ ರೆಡಿ ಆದೆ. ಈ ಕಡೆ ಶ್ರುತಿ ನಗ್ನಗ್ತಾ ಇರ್ತಾಳೆ. ಶಾಂತಿ ನೋಡಿ ಅದನ್ನು, ಯಾಕಮ್ಮ ನಗ್ತಾ ಇದೀಯಾ ಅಂತ ಹೇಳ್ತಾಳೆ. ಏನಿಲ್ಲ ಅತ್ತೆ, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ. ಹೋ ಹೌದಾ, thanks thanks ಅಮ್ಮ ಅಂತ ಹೇಳ್ತಾಳೆ. ತುಂಬಾ ಖುಷಿ ಪಡ್ತಿರ್ತಾಳೆ. ಆಗ ಶ್ರು ಮತ್ತು ಸೂರ್ಯ ಅಯ್ಯೋ ರೋಹಿಣಿ ಮತ್ತು ಶ್ರುತಿ ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡ್ತಿರ್ತಾರೆ. ಅದನ್ನು ನೋಡಿಬಿಟ್ಟು ಸೂರ್ಯ ಹೇಳ್ತಾನೆ, ಯಪ್ಪೋ ಯಪ್ಪೋ ಯಪ್ಪೋ, ಇದೇನಪ್ಪ ಇದು, ವರ ಕೊಡೋ ಲಕ್ಷ್ಮಿಗೆ ಬರ ಬಂದಿರೋ ಹಾಗೆ ಅಪ್ಪ ಶಾಪ ಗೀಪ ಕೊಟ್ಟಿಟ್ಟಳು, ಹುಷಾರಾಗಿರಬೇಕು ಮಾಡಿ ಹುಷಾರು, ಜೀವನಕ್ಕೆ ತುಂಬ ಬೇಕಾಗಿರೋ ಲಕ್ಷ್ಮೀದೇವಿ ತಪ್ಪು ಗಿಫ್ ತಪ್ಪು ಗಿಪ್ಪು ಮಾಡಿಬಿಟ್ರೆ ಗೊತ್ತಲ್ಲ, ಚಿತ್ರಾನ್ನನೇ ಲೈಫು, ಇದೆಲ್ಲ ನಮಗೆ ಬರಲ್ಲ. ಆಗ ರೋಹಿಣಿ ಹೇಳ್ತಾಳೆ, ಇದೆಲ್ಲ ನಮಗೆ ಬರಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ನಿನ್ನೆನೇ ಹೇಳಿದ್ವಿ ನಾವು, ನಾವೇ ಮಾಡಬೇಕು ಅಂತ ಹೇಳಿದ್ದಕ್ಕೆ ಹೀಗೆ ಆಗೋದು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಶ್ರುತಿ, ಹೌದು ಸೂರ್ಯ ಅವರೇ, ಇದು ನಮ್ಮ ಕೈಯಲ್ಲಿ ಆಗಲಿಲ್ಲ, ನಾನು ಯೂಟ್ಯೂಬ್ನಲ್ಲಿ ನೋಡಿ ಇವ್ರಿಗೆ ಗೈಡ್ ಮಾಡಿದೆ, ಬಟ್ ಇವ್ರ ಕೈಯಲ್ಲಿ ಮಾಡೋಕ್ಕೆ ಆಗ್ತಿಲ್ಲ. ಶಾಂತಿ, ಅಲ್ಲಮ್ಮ ಕೈಲಾಸಕ್ಕೆ ಬಣ್ಣ ಬಳಿಯೋಷ್ಟು ಶಕ್ತಿ ಇದೆ ನನಗೆ ಅಂತ ಹೇಳ್ತಿದ್ದೆ, ಒಂದು ಕಳ್ಸೋಕೆ ಇಡು ಇಡಕ್ಕೆ ಬರಲ್ವಾ ನಿನಗೆ, ಬಿಡು ಬಿಡು ನೀನು ಭಲೇ ಚಾಲಾಕಿ ಅಂತೇಳ್ಬಿಟ್ಟು ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಮಲೇಷ್ಯಾದಲ್ಲಿ ಇದೆಲ್ಲ ಇರಲಿಲ್ಲ, ನಾನು ಹೇಗೆ ಕಲೀಲಿ ಅಂತ ಹೇಳ್ಬಿಟ್ಟದ. ಆಗ ಶ್ರುತಿ ಬಂದುಬಿಟ್ಟು, ಹೌದು ನಿಮ್ಮ ಮಮ್ಮಿ ಬೇರೆ ಬಕೆಟ್ ಬಕೆಟ್ ರಕ್ತನ ಕಾರ್ಕೊಂಡು ಸತ್ತಿರೋದಲ್ವಾ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ತುಂಬಾ ಕೋಪ ಬಂದು ಶ್ರುತಿಯವರೇ ಅಂತ ಹೇಳ್ತಾನೆ. ಹೋಯ್ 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 ಹೋಯ್, ಇದನ್ನೆಲ್ಲ ಹೇಳಿರೋದು ನೀವೇ ಅಲ್ವಾ ಅಂತ ಹೇಳ್ಬಿಡ್ತಾರೆ. ಆದರೆ ಹೇಳಿರ್ಬೋದು, ಆದರೆ ಹಬ್ಬದ ದಿನ ಪೂಜೆ ಟೈಮಲ್ಲಿ ಈಗೆಲ್ಲ ಮಾತಾಡಬೇಡ ಶ್ರುತಿ ನೀನು ಅಂತ ಹೇಳಿಬಿಟ್ಟು ಜೋರಾಗಿ ಕೂಗಾಡ್ತಾಳೆ. ಆಗ ಒಂದು ಸ್ವಲ್ಪ ಹೊತ್ತಾದಮೇಲೆ ಸಾರಿ ಶ್ರುತಿ ಅಂತ ಹೇಳ್ತಾಳೆ. ನನಗೆ ನಮ್ಮಮ್ಮನ ಬಗ್ಗೆ ಹಾಗೆಲ್ಲ ಈ ರೀತಿ ಮಾಡಿದರೆ ತುಂಬ ಹರ್ಟ್ ಆಗುತ್ತೆ ಶ್ರುತಿ ಅಂತೇಳಿ ರೋಹಿಣಿ ಹೇಳಿದಾಗ ಶ್ರುತಿ ಹೇಳ್ತಾಳೆ, I am sorry ಸಾರಿ, ನಿಜವಾಗ್ಲೂ ಸಾರಿ ಆಯಿತು, ಏನು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಲ್ಲಿಗೆ ಇದೆಲ್ಲ ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಮೀನಾ ನೀನೇ ಬಂದು ಸಹಾಯ ಮಾಡಬಾರೆ ಅಂತ ಹೇಳಿಬಿಟ್ಟು ಶಾಂತಿ ಕರಿತಾಳೆ. ಆಗ ರಂಗನಾಥ್ರು ಏನೇ ನೀನು ಬೆಳಗ್ಗೆ ಎದ್ದಾಗ್ಲಿಂದ ಒಂದು ನಿಮಿಷನೂ ಅವಳು ಸುಮ್ಮನೆ ಕುಂತಿಲ್ಲ, ಎಲ್ಲ ಕೆಲಸನೂ ಅವಳೇ ಮಾಡ್ತಿದ್ದಾಳೆ. ಹೋಗಿಲ್ವ ನನ್ನ ಮಗನೂ ಅಲ್ಲಿ ಅಡುಗೆ ಕೆಲಸ ಮಾಡ್ತೀನಿ. ಆಗ ರವಿ ಬಂದುಬಿಟ್ಟು ಹೇಳ್ತಾನೆ, ಅಮ್ಮ ನಾನೇನು ಮಾಡಿಲ್ಲ, ರಾಮನಿಗೆ ಹೇಗೆ ಅಳಿಲು ಸೇವೆ ಮಾಡುತ್ತೋ ನಾನು ಹಾಗೆ ಅಷ್ಟೇ ಅಳಿಲು ಸೇವೆ ಮಾಡಿದ್ದೀನಿ ಅತ್ತಿಗೆಗೆ, ಆದರೆ ಅಡುಗೆ ಎಲ್ಲ ಅತ್ತಿಗೆನೇ ಮಾಡಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯ್ತಾಯಿತು, ಈಗ ಕಳ್ಸಕ್ಕೂ ರೆಡಿ ಮಾಡಮ್ಮ, ನೀನು ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ ಆಗ ಸೂರ್ಯ ಕೂಡ ಆಯಿತು ಬಿಡಮ್ಮ ಮೀನಾ, ನಾವೇ ಮಾಡೋಣ ಬಾ, ಅವರಿಬ್ಬರನ್ನ ಸೈಡಿಗೆ ಸರಿಸ್ಬಿಡು, ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಆಗ ಎಲ್ಲರೂ ಚೆನ್ನಾಗಾಗಿದೆ ಅಲಂಕಾರ ಅಂತ ಹೇಳ್ತಾರೆ. ನೀನು ಮಾಡೋದ್ರಲ್ಲಿ ಎಷ್ಟು ನಿಷ್ಠೆಯಿಂದ ಮಾಡ್ತೀಯ ಅಷ್ಟೇ ಅಚ್ಚುಕಟ್ಟಾಗಿರುತ್ತೆ ಅಮ್ಮ ಅಂತ ಹೇಳಿಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ ಶ್ರುತಿ ಕೂಡ ಹೌದು ಮೀನಾ, ನಾವೇನೇ ಮಾಡಲಿ ನಿಮ್ಮ ಕೈ ಇರಲಿಲ್ಲ ಅಂದರೆ ಅಲ್ಲಿ ಚೆನ್ನಾಗಿರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗುತ್ತಾಳೆ. ಆಗ ಶಾಂತಿಗೆ ಸ್ವಲ್ಪ ಕೋಪ ಬಂದು ಆಯ್ತಾಯಿತು ಎಲ್ಲರೂ ಅವಳನ್ನ ಹೊಗಳಿದ್ದಾಯ್ತಾ, ಇವಾಗ ಹೋಗಮ್ಮ ಶ ರೋಹಿಣಿ ಕಳಸಕ್ಕೆ ಆರತಿ ಮಾಡಿ ಪೂಜೆ ಮಾಡಿಬಿಟ್ಟು ಹೋಗು ಅಂತ ಹೇಳಿಬಿಟ್ಟು ರೋಹಿಣಿಗೆ ಹೇಳ್ತಾಳೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು ಹೇಳ್ತಾರೆ, ಏನೇ ನೀನು ಅಲಂಕಾರ ಮಾಡೋರೊಬ್ಬರು, ಕೆಲಸ ಮಾಡೋರೊಬ್ಬರು, ಪೂಜೆ ಮಾಡೋರು ಇನ್ನೊಬ್ಬರ ಅಂತ ಹೇಳ್ತಾರೆ. ಅಯ್ಯೋ ರೋಹಿಣಿ ಹಿರಿಯ ಸೊಸೆ ರೀ, ಅವಳ ಕೈನಿಂದ ಮಾಡಿದರೆ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನೋಡಿದರೆ ಈ ಮನೆಗೆ ಮೊದಲು ಸೊಸೆಯಾಗಿ ಬಂದಿದ್ದು ಮೀನಾ, ಅವಳೇ ಮಾಡಲಿ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು, ಅದೆಲ್ಲ ನಮ್ಮ ಹೆಣ್ಮಕ್ಳ ವಿಷಯ ನಿಮ್ಗೆ ಗೊತ್ತಾಗಲ್ಲ ಸುಮ್ಮನಿರಿ ಅಂತೇಳಿ. ಅದೆಲ್ಲ ನಿನ್ಗೆ ಗೊತ್ತಾಗಲ್ಲಮ್ಮ ತಾಯಿ, ಕೆಲಸ ಮಾಡ್ದವ್ರನ್ನ ಬಿಟ್ಟು ಇವಳ ಕೈಯಲ್ಲಿ ಫಲ ತಗೋ ತಗೋ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ತಿದ್ಯಾ, ಯಾವ ನ್ಯಾಯ ದೇವತೆ ಕಣಮ್ಮ ನೀನು ಅಂತ ಹೇಳ್ತಾಳೆ. ಆಗ ಮೀನಾ ಮಾವ ನಾವು ಮೂರು ಜನ ಸೇರಿಬಿಟ್ಟು ಆರತಿ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಇದಕ್ಕಾದರೂ ಒಪ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ರಂಗನಾಥ್ ಅವರು ಆಯ್ತಮ್ಮ ಇದು ನ್ಯಾಯವಾಗಿದೆ ಅಂತ ಹೇಳ್ತಾರೆ. ಆಯ್ತಾಯಿತು ಮೂರು ಜನ ಹೋಗಿ ಪೂಜೆ ಮಾಡಿಕೊಂಡು ವರ ಬೇಡ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಪೂಜೆ ಮಾಡಿ ಮತ್ತು ಸೂರ್ಯ ಕೂಡ ಲಕ್ಷ್ಮೀ ಬಾರಮ್ಮ ಭಾಗ್ಯ ಲಕ್ಷ್ಮೀ ಬಾರಮ್ಮ ಅಂತ ಹೇಳ್ಬಿಟ್ಟು ಸಾಂಗನ್ನು ಹಾಡ್ತಾ ಇರ್ತಾನೆ. ಆಗೆಲ್ಲರೂ ಮಂಗಳಾರತಿ ತೊಗೊಂಡು ಹೇಳ್ತಾರೆ. ಆಗ ಸೂರ್ಯನಿಗೆ ಅಪ್ಪ ನಾನು ಹೋಗಿ ಬರ್ತೀನಿ, ಒಂದು ಬಾಡಿಗೆ ಬಂದಿದೆ ಅಂತ ಹೇಳ್ತಾನೆ. ಏನೋ ನೀನು ಹಬ್ಬದ ದಿನದಲ್ಲೂ ಬಾಡಿಗೆಗೆ ಹೋಗ್ಬೇಕಾ, ಯಾಕೋ ಒಪ್ಕೊಂಡೆ ಅಂತ ಹೇಳ್ತಿರ್ತಾರೆ. ಇಲ್ಲಪ್ಪ ಅವ್ರು ನಮಗೆ ಗೊತ್ತಿರೋರೆ, ಅವ್ರ ಅಜ್ಜಿಗೆ ತುಂಬಾ ಹುಷಾರಿಲ್ಲಂತೆ, ಹಾಗಾಗಿ ಕರ್ಕೊಂಡು ಹೋಗಲೇಬೇಕು ಅಂತ. ಯಾರಾದರೂ ಕಷ್ಟ ಅಂತ ಬಂದರೆ ಸಾಕು ಹೋಗ್ಬಿಡ್ತೀಯಲ್ಲ ನಿನ್ನ ಜೀವ ಒತ್ತೆ ಇಟ್ಟಾದರೂ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಆಯ್ತಾಯ್ತು ಹೋಗ್ತೀನಪ್ಪ ಅಮ್ಮ, ಲಕ್ಷ್ಮೀ ನನಗೇನಾದರೂ ವರ ಕೊಡಮ್ಮ ತಾಯಿ ಅಂತ ಹೇಳ್ಬಿಟ್ಟು ಹೇಳ್ಕೊಂತ ಹೋಗ್ತಾ ಇರ್ತಾನೆ.
ಆಗ ರವಿ, ಅದಕ್ಕೆ ಪೂಜೆ ಆಯ್ತಲ್ಲ, ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಹಾಕ್ತೀರಾ ಅಥವಾ ಸೂರ್ಯ ಬರೋವರೆಗೂ ಕಾಯಬೇಕಾ ಅಂತೇಳ್ಬಿಟ್ಟು ಕೇಳ್ತಾನೆ. ಆಗ ಮೀನು ಹೇಳ್ತಾಳೆ, ಇಲ್ಲ ಇಲ್ಲ ಎಲ್ರಿಗೂ ಊಟ ಬಡಿಸ್ತೀನಿ ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಹೇಳ್ತಾಳೆ. ನಾನು ಸಹಾಯ ಮಾಡ್ತೀನಿ ಬನ್ನಿ ಅದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಆಗ ರಂಗನಾಥ್ ಅವರು, ನೀನು ಕೂತ್ಕೊಳ್ತಾಯಿ, ನೀನು ಊಟ ಮಾಡು ಅಂತ ಹೇಳ್ತಾರೆ. ಇಲ್ಲ ಸೊ ಅವ್ರು ಬಂದಮೇಲೆ ನಾನು ಊಟ ಮಾಡ್ತೀನಿ ಅಂದಾಗ, ಯಾಕೆ ಇವಾಗೆ ಊಟ ಮಾಡು ಅಂತ ಹೇಳಿದಾಗ, ಇಲ್ಲ ಹಬ್ಬ ಹರಿದಿನದಲ್ಲಿ ಗಂಡ ಹೆಂಡ್ತಿ ಕೂತ್ಕೊಂಡು ಊಟ ಮಾಡಿದ್ರೇ ಚಂದ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಶ್ರುತಿ ಹೇಳ್ತಾಳೆ, ಹಾಗಾದರೆ ರೋಹಿಣಿಯವರು ಅವ್ರ ಗಂಡ ಇಲ್ಲಲ್ಲ, ಪೂಜೆ ಮಾಡಿದ್ದು ಊಟ ಮಾಡಿದ್ದು ಎಲ್ಲ ವೇಸ್ಟಾ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ನೋಡು ಶ್ರುತಿ, ಹಾಗೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಊಟ ಮಾಡಿ ನೀನು, ಅವ್ರ ಗಂಡ ಬೇರೆಯವ್ರ ಕೆಲಸದ ಮೇಲೆ ಬೇರೆ ಹೊರಗಡೆ ಹೋಗಿದ್ದಾರೆ, ಅವರು ಇಲ್ಲೇ ಇದ್ದಿದ್ದರೆ ಕಾಯ್ತಿದ್ರು. ರೋಹಿಣಿಯವರೇ ನೀವೇನು ಅನ್ಕೋಬೇಡಿ, ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಮತ್ತೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಮೀನಮ್ಮ ಮೀನಮ್ಮ, ಏ ಮಹಾಲಕ್ಷ್ಮಿ ಮೀನಮ್ಮ, ವರಲಕ್ಷ್ಮಿ ಮೀನಮ್ಮ ಅಂತ ಹೇಳಿ ಕೂತ್ಕೊಂಡಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅವರು ಪಾರಾಯಣ ಮಾಡ್ತಾ ಇರ್ತಾರೆ, ಏನೋ ನೀನು ಇಷ್ಟೊಂದು ಕೂತ್ಕೊಂಡು ಬರ್ತಾ ಇದೀಯ, ಮೆಲ್ಲ ಕರಿಯೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಮೀನಮ್ಮ ನಮ್ಮನೆ ಮಹಾಲಕ್ಷ್ಮಿ ಬಾರಮ್ಮ ಎಲ್ಲಿದೆಯಾ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾನೆ. ಆಗ ಶಾಂತಿ ಬಂದುಬಿಟ್ಟು, ಏನು ಯಾವಾಗಲೂ ಕೂಕ್ಕೊಂತಾನೆ ಮೀನಮ್ಮ ಬಾರಮ್ಮ ಅಂತ ಹೇಳಿ ಕರ್ಕೊಂಬರ್ತೀಯ, ಯಾರು ಮದುವೆ ಆಗದಿರೋ ಹೆಂಡ್ತಿನ ನೀನು ಮದುವೆ ಆಗಿಬಿಟ್ಟಿದ್ಯಾ ಅಂತ ಹೇಳ್ಬಿಡ್ತಾರೆ. ಹಾಗೆ ಅನ್ಕೋ ಅಮ್ಮ, ನಿನಗೇನು ಪ್ರಾಬ್ಲಮ್ಮು, ನನ್ನ ಹೆಂಡ್ತಿನ ನಾನು ಕರ್ಕೊತೀನಿ, ಹೋಗಲ್ಲಿ ಅಪ್ಪ ಪಾರಾಯಣ ಮಾಡ್ತಿದ್ದಾರೆ, ಅವ್ರ ಜೊತೆ ಕುಂತ್ಕೊಂಡು ನೀನು ಸ್ವಲ್ಪ ಕೇಳು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಇದಕ್ಕೆ ಕನಕ ಸ್ತೋತ್ರ ಪಾರಾಯಣ ಮಾಡ್ತಾಯಿದ್ದೀನಿ ಕಣೆ, ಬಂದು ಕೇಳ್ಬೋದು, ಕೇಳಿ ಕುಂತ್ಕೊ ಅಂತ ಹೇಳ್ತಾರೆ. ಆಗ ಏನು ರೀ ಇದು ಅಂತ, ಇದು ಕುಂತ್ಕೊಳ್ಳಿ ನೀನು ಅಂತ ಹೇಳ್ತಾರೆ. ಕುಂತ್ಕೊಂಡ್ಬಿಟ್ಟು ಅವಳಿಗೊಂದು ಹಾರ ಹಾಕ್ತಾರೆ. ಅವಳು ಎದ್ದೇಳಕ್ಕೆ ಹೋಗ್ತಾ ಇರ್ತಾಳೆ. ನೋಡಮ್ಮ, ನೀನು ಒಲೆ ಮೇಲೆ ಕುಕ್ಕರ್ ಹೇಗಿರುತ್ತೋ ಹಾಗೆ ಕುಕ್ಕರ್ ಬಡಿಬೇಕು, ಇಲ್ಲಿಂತ್ರ ಎದ್ದೊಳೋ ಹಂಗೆ ಎದ್ದೊಳಂಗಿಲ್ಲ, ನೀನು ಸುಮ್ಮನೆ ಕುತ್ಕೋಬೇಕು, ನಾನೇನು ಹೇಳ್ತೀನಿ ಅನ್ನೋ ಅಷ್ಟೇ. ಇದನ್ನೆಲ್ಲ ಯಾಕ್ರಿ ನನಗೆ ಯಾಕ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಹೂವಿನ ಹಾರ ಹಾಕಿಬಿಟ್ಟು ಆಗ ಸೂರ್ಯ ಹೇಳ್ತಾನೆ, ನೀನು ನಮ್ಮ ಮನೆ ಮಹಾಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ವರಲಕ್ಷ್ಮಿ ಎಲ್ಲ ನೀನೇ ಕಣಮ್ಮ. ನನಗೆ ನನ್ನ ನನ್ನ ಪೊಲೀಸ್ ಠಾಣೆಗೆ ಹೋಗೋ ಬದಲು ನನ್ನ ಕೈಯಲ್ಲಿ ಸೂಟ್ಕೇಸ್ ಇಡೋ ಅಷ್ಟು ಗತ್ತನ್ನು ಮಾಡಿದ್ಯಾ ಕಣಮ್ಮ ನೀನು, ನಮ್ಮ ಮನೆ ಅದೃಷ್ಟದ ಲಕ್ಷ್ಮಿ ಕಣಮ್ಮ ನೀನು ಅಂತ ಹೇಳ್ಬಿಟ್ಟು ಮೀನನ್ನು ಹೊಗಳ್ತಾನೇ ಇರ್ತಾನೆ. ಯಾಕ್ರಿ ಏನಾಯ್ತಂತ ಮೊದಲು ಹೇಳ್ರಿ ಅಂತ ಹೇಳಿದ್ರೆ, ಈ ಲಕ್ಷ್ಮಿನ ನೀನು ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆ ಮಾಡಿದೆಲ್ಲಮ್ಮ, ಅಲಂಕಾರ ಮಾಡಿ, ಅದಕ್ಕೆ ಈ ಲಕ್ಷ್ಮಿ ನಮಗೆ ವರ ಕೊಟ್ಟಿದ್ದಾಳಮ್ಮ, ನಿನಗೆ ಇವಾಗ ಐವತ್ತೈದು ಲಕ್ಷ ಬಂದಿದೆ ಕಣೇ ಡ್ರಾ, ನಾವು ಅವತ್ತು ಶಾಪಿಂಗ್ ಮಾಲಲ್ಲಿ ಹೋಗಿ ಲಕ್ಕಿ ಡ್ರಾ ತೊಗೊಂಡು ಬಂದಿದ್ವಲ್ಲ, ಅದರಲ್ಲಿ ಫಸ್ಟ್ ಪ್ರೈಸ್ ನಿನಗೆ ಬಂದಿದೆ ಕಣೇ, ನೀನು ನಾಳೆ ಅವ್ರು ನನ್ಗೆ ಕೊಡ್ತಿದ್ದು ಕೊಡ್ತಾರಂತೆ, ನಾವು ಅವರು ಹೋಗಬೇಕು, ರೆಡಿಯಾಗಿರು, ಅದರಲ್ಲಿ ಐವತ್ತೈದು ಲಕ್ಷ ಇದೆ ಕಣೋ ಅಂತ ಹೇಳಿದಾಗ ಶಾಂತಿ ನೋಡ್ರಿ ಈ ರೀತಿ ಬಾಯಿ ಮೇಲೆ ಬಳ್ಳಿಟ್ಕೊಂಡು ಐವತ್ತೈದು ಲಕ್ಷನ ಅಂತ ಹೇಳ್ತಾಳೆ. ರೋಹಿಣಿ ಕೂಡ ಐವತ್ತೈದು ಲಕ್ಷನ, Shruti I mean fifty five lakhs ಅಂತೇಳಿ ಹೇಳ್ತಾಳೆ. ಹೌದು ಹೌದು, ಎಲ್ಲರಿಗೂ ಪ್ರಶ್ನೆಗೂ ನನ್ನ ಉತ್ತರ ಹೌದು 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 ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ನೋಡಮ್ಮ, ಇದನ್ನೆಲ್ಲ ತೊಗೊಂಡ್ಬಿಟ್ಟು ನಾವು ಚೆನ್ನಾಗಿ ಇದು ಮಾಡಬಾರ್ದು, ಈಗ ನಮ್ಮ ಮೀನಾ ಕೋಟೆ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಅಂತ ಹೇಳ್ಬಿಟ್ಟು ಹೆಂಡ್ತಿನ ಹೊಗಳ್ತಾ ಇರ್ತಾನೆ ಹೊಗಳ್ತಾ ಇರ್ತಾನೆ. ಆಯಿತು, ಅದನ್ನೆಲ್ಲ ಕೇಳಿ ಶಾಂತಿಗೆ ಆಯ್ತಾಯಿತು, ಬರೀ ಐವತ್ತೈದು ಲಕ್ಷಕ್ಕೆ ಹೀಗೆ ಮಾಡಬೇಡಿ ಅಂತ ಹೇಳ್ಬಿಟ್ಟು, ಇವತ್ತು ಐವತ್ತೈದು ಲಕ್ಷ, ನಾಳೆ ಲಕ್ಷ, ನಾಡಿದ್ದು ಕೋಟಿ. ನಾವು ಅದೇ ಐವತ್ತೈದು ಲಕ್ಷದಲ್ಲಿ ಯಾರಿಗೋ ಚೀಟಿ ಸೈಟ್ ತೊಗೊಂಡ್ಬಿಟ್ಟು ಅದನ್ನೇ ಮುಂದೆ ಮುಂದಿನ ಮುಂದಿನ ವರ್ಷ ಒಂದು ಕೋಟಿ ಮಾರ್ತೀವಿ. ಒಂದು ಕೋಟಿಯಲ್ಲಿ ಎರಡು ಸೈಟನ್ನು ತೊಗೊಂಡ್ಬಿಟ್ಟು ಅದನ್ನೇ ಐದು ಕೋಟಿಯಾಗಿ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಡುವಾಗ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ತುಂಬಾ ಎಲ್ಲರೂ ಇದು ಮಾಡ್ತಾ ಇರ್ತಾರೆ. ಆಗ ಹೇಳ್ತಾರೆ ತುಂಬ ಕೋಟ್ಯಾಧಿಪತಿ ಸೂರ್ಯ ಹೇಳ್ತಾನೆ ಅವಾಗ, ನಾನೇನೋ ಆ ರು ದುಡ್ಡನ್ನೆಲ್ಲ ತೊಗೊಂಡು ಬಂದು ನಮ್ಮ ಮನೆ ಹಿರಿಯರಿಗೆ ಕೊಡೋಣ ಅಂತಂದರೆ ನೀವು ಈ ರೀತಿ ಮಾತಾಡಿದರೆ ನಾನು ಹಾಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಯ್ತಾಯಿತು ಅಂಥೇಳಿ ರೋಹಿಣಿಗೆ ಇಲ್ಲಿ ಮತ್ತೆ ಸ್ಟಾರ್ಟ್ ಆಗುತ್ತೆ ಟೆನ್ಷನ್ನು, ಯಾಕಂದರೆ ಅವಳ ಹತ್ರ ದುಡ್ಡು ಇರೋದಿಲ್ಲಲ್ವ ಅದಕ್ಕೆ. ಆಗ ಸೂರ್ಯ ಹೇಳ್ತಾನೆ, ತಗೋರಿ ಎಲ್ಲರೂ ಸ್ವೀಟ್ ತಿನ್ನಿರಿ, ಎಂಜಾಯ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಈಗ ರೋಹಿಣಿ ಕೂಡ ಅಲ್ಲಿಂದ ಹೊರಟು ಪೂಜಾನ ಹತ್ರಕ್ಕೆ ಹೋಗ್ತಾಳೆ. ನಡೆದಿರೋ ವಿಷಯನೆಲ್ಲ ಪೂಜಾನ ಹತ್ರ ಹೇಳ್ತಾಳೆ. ಈಗ ನಾನು ನನ್ನ ಅತ್ತೆ ನನ್ನ ಕೀಳಾಗಿ ನೋಡಬಾರ್ದಂದ್ರೆ ನಾನು ಏನೇ ಮಾಡಬೇಕು ಅಂತ ಐಡಿಯಾ ಇದ್ದರೆ ಕೊಡೆ ಪೂಜಾ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಹಾಗಾದರೆ ಒಂದು ಕೆಲಸ ಮಾಡು, ಆ ಸೂರ್ಯ ಮೀನಾ ಐವತ್ತೈದು ಲಕ್ಷ ಕೊಡೋಕ್ಕಿಂತ ಮುಂಚೆ ಆ ದುಡ್ಡನ್ನು ನೀನೇ ಹೋಗಿ ಕೊಟ್ಬಿಡು ಅವ್ರಿಗೆ ಅಂತ ಹೇಳ್ಬಿಡ್ತಾರೆ. ಅಷ್ಟೊಂದು ದುಡ್ಡನ್ನು ಎಲ್ಲಿಂದ ತರಬೇಕು ಅಂತೇಳ್ಬಿಟ್ಟು ರೋಹಿಣಿ ಟೆನ್ಷನ್ ಮಾಡ್ಕೊಂಡು ಕುಂತಿರ್ತಾಳೆ. ಈ ಕಡೆ ಶಾಂತಿ ಕೂಡ ಲಕ್ಷ್ಮಿ ಹತ್ರ ಬಂದು, ಏನಮ್ಮ ನನ್ನ ಆಸೆ ಎಲ್ಲ ತೀರಿಸ್ಬಿಟ್ಟಿಯಲ್ಲಮ್ಮ ತಾಯಿ ವರಲಕ್ಷ್ಮಿ ಭಾಗ್ಯಲಕ್ಷ್ಮಿ ಧನಲಕ್ಷ್ಮಿ ಅಂತೇಳಿ ಲಕ್ಷ್ಮಿನ ಚೆನ್ನಾಗಿ ಹೊಗಳ್ತಾ ಇರ್ತಾಳೆ. ಸೂರ್ಯ ಮೀನಾ ಮಾತ್ರ ಸಖತ್ತಾಗಿ ಖುಷಿಯಾಗಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಸಪೋರ್ಟ್ ಮಾಡಿ.